ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಧರ್ಮಗಳ ಯುದ್ಧಗಳ ಬಗ್ಗೆ ನಾವು ಮಾತಾಡ್ತಿದ್ರಿ, ಧರ್ಮಗಳ ಜ್ವಾಲಾಮುಖಿಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಿದ್ರಿ. ಇನ್ನು ಏನೆಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ ಶ್ರೀ ಕಾಲಜ್ಞಾನಿಗಳಾಗಿರ್ತಕ್ಕಂಥವ್ರು, ಏನೆಲ್ಲ ವಿಚಾರಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಮ್ಮಗಳ ಮುಂದೆ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರು ಹೇಳ್ತಿದ್ರಂತೆ ಅವರ ಶಿಷ್ಯನ ಸುಮಾರು ಹಲವಾರು ವರ್ಷಗಳ ಹಿಂದೆ, ಸುಮಾರು ಒಂದು 85 ಅಥವಾ 86ರಲ್ಲಿ ತಿಳಿಸಿರ್ತಕ್ಕಂಥ ವಿಚಾರ ಹೇಳಿದ್ರಂತೆ ಒಂದು ಮಾತು. ಹಿಂದೆ ಯಾಕಪ್ಪ ಈ ಮಾತನ್ನ ಹೇಳ್ತೀರಿ ಅಂತ ಹೇಳಿದ್ರೆ, ಧರ್ಮದ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಿದ್ರಿ, ಧರ್ಮದ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಿದ್ರಿ. ಹಾಗಾಗಿ ಈ ಮಾತನ್ನು ಕೂಡ ನಾವು ಹೇಳಲಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ, ಅದಕ್ಕೋಸ್ಕರ ನಾವು ಹೇಳ್ಬೇಕಾಗ್ತದೆ. ಏನ್ ಗುರುಗಳೇ ಅಂತಕ್ಕಂಥ ಮಾತು ಅಂತ ಹೇಳಿದ್ರೆ, ನೋಡಿ, ಶ್ರೀ ನಂದಾಚಾರ್ಯ ಸ್ವಾಮಿಗಳು ಕೆಲವರಿಗೆಲ್ಲ ತಿಳಿಸ್ತಿದ್ರಂತೆ, ಕಾಲಜ್ಞಾನದಲ್ಲೂ ಉಲ್ಲೇಖನ ಆಗಿದೆ ಅದು. ಆಗ ಈ ಕೆಲವೊಂದು ಪಕ್ಷ ಅಂತಕ್ಕಂಥದ್ದು ಏನಿದೆಯೋ ಅದು ಎಲ್ಲೋ ಸಣ್ಣದಾಗಿ ಸದ್ದು ಮಾಡ್ತಿತ್ತಂತೆ. ಅದು ಈ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಯಾರು ಊಹೆ ಕೂಡ ಮಾಡಿರ್ಲಿಲ್ಲಂತೆ. ಈ ಮಟ್ಟಕ್ಕೆ ತಲೆ ಎತ್ತಿ ನಿಲ್ಲುತ್ತದೆ, ಈ ಮಟ್ಟಕ್ಕೆ ಬೆಳೆಯುತ್ತದೆ, ಈ ಮಟ್ಟಕ್ಕೆ ಆಲದ ಮರ ಆಗಿ ನಿಲ್ಲುತ್ತದೆ ಅಂತ ಯಾರು ಕೂಡ ಊಹೆ ಕೂಡ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ಭಾರತ ದೇಶಕ್ಕೆ, ನಮ್ಮ ಭಾರತದ ದೇಶ ನನ್ನ ಭಾರತ ದೇಶ ಅಂತಾನು ಕೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ ಇವತ್ತು. ಹಾಗಾಗಿ ನಮ್ಮ ಭಾರತ ದೇಶಕ್ಕೆ ಒಬ್ಬ ವ್ಯಕ್ತಿ ಆಯ್ಕೆ ಆಗ್ತದೆ, ಒಬ್ಬ ವ್ಯಕ್ತಿ ಬರುತ್ತಾನೆ, ಆಗ ಬಂದ ಕೂಡಲೇ ಕಮಲವು ಅರಳುತ್ತದೆ ಅಂತ ಹೇಳಿದ್ದಾರೆ. ನಮ್ಮ ಭಾರತದ ದೇಶದಲ್ಲಿ ಅವರು ಯಾವಾಗ್ಲೂ ಶ್ರೀ ನಂದಾಚಾರ್ಯ ಸ್ವಾಮಿಗಳವರು ಏನಿದ್ರು ಎಲ್ರೂ ಅಣ್ಣ ಅಣ್ಣ ಅಂತ ಮಾತಾಡ್ತಿದ್ರಂತೆ. ಆಗ ಕೆಲವೊಂದು ಈ ಸಭೆ ಅಂತ ಹೇಳಿದ್ರೆ ಎಲ್ರು ಆಶ್ರಮದ ಕೆಲಸಗಳನ್ನ ಮುಗಿಸಿ, ಕಟ್ಟಡದ ನಿರ್ಮಾಣಗಳ ಕೆಲಸಗಳನ್ನ ಮುಗಿಸಿದಾಗ ಸಂಜೆ ಹೊತ್ತು ಕೆಲವೊಂದು ಕಿವಿ ಮಾತುಗಳನ್ನ ಹೇಳ್ತಿದ್ರಂತೆ ಕಾಲಜ್ಞಾನ ವಿಚಾರಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳು. ಆಗ ನೋಡಿ ಅಣ್ಣ, ಇವತ್ತು ಯಾರೋ ಒಬ್ರು ನಮ್ಮ ದೇಶದ ಬಗ್ಗೆ ಮಾತಾಡ್ತಿದ್ರಂತೆ, ಅವ್ರ ಹೆಸರು ಹೇಳೋದು ಬೇಡ. ಆ ದೇಶದ ಬಗ್ಗೆ ಮಾತಾಡಿ, ಯಾಕೆ ಗುರುಗಳೇ ನಮ್ಮ ದೇಶಕ್ಕೆ ಈ ರೀತಿ ಪರಿಸ್ಥಿತಿ ಬಂತು, ತುಂಬಾ ಕಷ್ಟ ಅನುಭವಿಸಿದ್ದಾರೆ, ಜನಗಳಿಗೆ ತಿನ್ನೋದಕ್ಕೆ ಊಟ ಇಲ್ಲ, ಮಳೆ ಬೆಳೆ ಇಲ್ಲ, ಯಾಕೆ ಇಷ್ಟೊಂದು ದರಿದ್ರಗಳು ಬರ್ತಿದೆ, ಏನು ನಾವೆಲ್ಲ ನಶಿಸಿ ಹೋಗ್ಬಿಡ್ತೀರೇನೋ, ನಮ್ ಧರ್ಮ ಎಲ್ಲ ಹೊರಟೋಗ್ಬಿಡುತ್ತೇನೋ ಅಂತೆಲ್ಲರೂ ಕೇಳ್ತಾ ಒಂದು ಪ್ರಶ್ನೆಗಳನ್ನ ಮಾಡ್ತಾ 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 ಹೋಗ್ತಿದ್ರಂತೆ. ಆಗ ಆ ನಂದಾಚಾರ್ಯ ಸ್ವಾಮಿಗಳಾಗಿರ್ತಕ್ಕಂಥವ್ರು, ಶ್ರೀ ಕಾಲಜ್ಞಾನಿ ನಂದಾಚಾರ್ಯ ಸ್ವಾಮಿಗಳು ಆಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೇಳಿರಂತೆ. ಏನ್ ಮಾತು?
ನೋಡಿ ಅಣ್ಣ, ಅವರು ಯಾವತ್ತೂ ಕೂಡ ನಂದಾಚಾರ್ಯ ಸ್ವಾಮಿಗಳು ನೇರವಾಗಿ ಏನನ್ನೂ ಹೇಳ್ತಿರ್ಲಿಲ್ಲ, ಎಲ್ಲ ಒಗಟುಗಳಾಗಿ ಹೇಳ್ತಕ್ಕಂಥವ್ರು, ಒಗಟುಗಳಾಗಿ ಹೇಳ್ಬಿಟ್ಟು ಹೋಗ್ತಕ್ಕಂಥವ್ರು. ಅದನ್ನು ನಾವು ಬಿಡಿಸಿ ಬಿಡಿಸಿ ಅರ್ಥ ಮಾಡ್ಕೊಬೇಕಿತ್ತಷ್ಟೇ. ಅವ್ರು ಹೆಚ್ಚಾಗಿ ಕೂಡ ಮಾತನಾಡ್ತಿರ್ಲಿಲ್ಲ ಅಂತ ಹೇಳ್ತಿದ್ರು. ಹೆಚ್ಚಾಗಿ ಕೂಡ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ ಅಂತ. ಅವ್ರು ಯಾವಾಗಲೂ ಧ್ಯಾನ ತಪ ಜಪ ತಪ ಸಾಧನೆಗಳು ಆ ರೀತಿ ಮಾಡ್ಕೊಂತ ಇರ್ತಿದ್ರಂತೆ. ಹಾಗಾಗಿ ಅವರೊಂದು ಮಾತನ್ನೇ ಹೇಳಿದ್ರಂತೆ, ನೋಡಿ ನಮ್ಮ ಭಾರತದ ದೇಶದಲ್ಲಿ ಕಮಲ ಹರಳುತ್ತದೆ, ಕಮಲ ಹರಳುತ್ತದೆ, ಆಗ ನಮ್ಮ ಧರ್ಮ ಅಂತಕ್ಕಂಥದ್ದು, ನಮ್ಮ ದೇಶ ಅಂತಕ್ಕಂಥದ್ದು ತಲೆ ಎತ್ತಿ ನಿಲ್ಲುತ್ತದೆ, ತಲೆ ಎತ್ತಿ ನಿಲ್ಲುತ್ತದೆ ಅಂತ ಹೇಳ್ಬಿಟ್ಟು, ಹೂನಣ್ಣ ಇದು ನಡೀತಿ ಹೆಂಗೆ ಗುರುಗಳೇ ಅಂತ ಹೇಳಿದ್ರಂತೆ ಅವರು. ಮತ್ತೆ ಹೇಳಿದ್ರಂತೆ, ಅಣ್ಣ ನಮ್ಮ ಭಾರತದ ದೇಶದಲ್ಲಿ ಕಮಲ ಹರಳುತ್ತದೆ, ನಮ್ಮ ಭಾರತದ ದೇಶ ತಲೆ ಎತ್ತಿ ನಿಲ್ಲುತ್ತದೆ ಅಂತ ಹೇಳ್ಬಿಟ್ಟು, ಸರಿ ಆಯ್ತು ನೀವೆಲ್ಲ ಊಟಕ್ಕೆ ಹೋಗಿ ಅಂತ ಹೇಳಿದ್ರಂತೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನ ಹೇಳಿದ್ದಾರೆ ಆಗಿನ ಕಾಲಕ್ಕೆ. ಇನ್ನು ನಾವು ಹುಟ್ಟಿರ್ಲಿಲ್ಲೇನೋ ಆ ಮಾತನ್ನ ಹೇಳ್ಬೇಕಿದ್ರೆ, ನಾವು ಹುಟ್ಟಿದ್ರೋ ಇಲ್ಲ ನಮಗೆ ಗೊತ್ತಿಲ್ಲ. ಹಾಗಾಗಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನ ತಿಳಿಸ್ಬಿಟ್ಟು ಹೋದ್ರು ಅವರು. ಇವತ್ತಿನ ಕಾಲಕ್ಕೆ ನಮ್ಮ ಭಾರತ ದೇಶ ಕಮಲವೂ ಹರಳಿದೆ ಅಂದ್ರೆ ಎಷ್ಟು ಒಗಟಾಗಿ ಹೇಳಿದ್ದಾರೆ ನೋಡಿ. ಇವರೆಲ್ಲ ಕೆಲವರು ನಂದಾಚಾರ್ಯ ಸ್ವಾಮಿಗಳು ಅಂತಕ್ಕಂಥ ಶಿಷ್ಯಂದಿರು ಯಾರಿದ್ರು ತುಂಬಾ ಏನ್ ಕಮಲ ಆಡ್ತಿದೆ, ಯಾಕೆಂತ ಹೇಳಿದ್ರೆ ನಂದಾಚಾರ್ಯ ಸ್ವಾಮಿಗಳ ಮಾತು ಬಹಳ ಒಗಟಾಗಿದೆ. ಅವರ ಕಾಲಜ್ಞಾನವೂ ಅಷ್ಟೇ ಬಹಳ ಒಗಟಾಗಿರ್ತಕ್ಕಂಥ ಕಾಲಜ್ಞಾನ, ಬಹಳ ಒಗಟಾಗಿರ್ತಕ್ಕಂಥ ಉತ್ತರಗಳು. ಇವರೆಲ್ಲ ಸುಮಾರು ಏನು ಕಮಲ ಎಲ್ಲ ಹರಡ್ತದೋ ಅವರೆಲ್ಲ ಯಾವಾಗ್ಲೂ ಕಮಲ ಹರಳುತ್ತದೆ, ನಮ್ಮ ಭಾರತ ದೇಶ ತಲೆ ಎತ್ತಿ ನಿಲ್ಲುತ್ತದೆ ಅಂತ ಹೇಳಿದಾಗ ನಾವೆಲ್ಲರೂ ದೇವತೆಗಳು ಹತ್ರ ಹೋಗ್ದ್ರಂತೆ ಅವ್ರು. ಓ, ಕಮಲ ಎಲ್ಲಿರ್ತದೆ? ಲಕ್ಷ್ಮಿ ಹತ್ರ ಇರ್ತದೆ, ವಿಷ್ಣು ಹತ್ರ ಇರ್ತದೆ. ಕಮಲ ಹರಳಿದ ಕೂಡಲೇ ಅಂದ್ರೆ ಅವ್ರೇನಾದ್ರೂ ಬಂದ್ ಮಾಡ್ತಾರೆ. ಇವರು ಹಲವಾರು ಊಹೆಗಳನ್ನ ಮಾಡ್ತಿದ್ರಂತೆ. ಈ ರೀತಿ ಹರಡ್ಬೋದಾ ಕಮಲ, ಅಥವಾ ಏನಾದ್ರೂ ವಿಚಿತ್ರವಾಗಿ ಆಕಾಶದಲ್ಲಿ ಏನಾದ್ರೂ ಕಮಲ ಹರಡ್ಬೋದಾ, ಯಾವ ರೀತಿ ಇರ್ಬೋದು ನಮ್ಮ ದೇಶದಲ್ಲಿ ಅಂತಕ್ಕಂಥ ಮಾತುಗಳು ಹಲವಾರು ಅವರು ನಮ್ಮ ಹೇಳ್ತಕ್ಕಂಥದ್ದು. ನಂದಾಚಾರ್ಯ ಶಿಷ್ಯಗಳು ಆಗಿರ್ತಕ್ಕಂಥ ಇಲ್ಲಿ ವ್ಯಕ್ತಿಗಳು ಏನೇನಿದ್ದಾರೆ ಅವ್ರು ನಮ್ಮ ಹತ್ರ ಈ ತರ ಎಲ್ಲ ಚಿಂತನೆಗಳು ಮಾಡಿದ್ರಿ, ಈ ತರ ಎಲ್ಲ ನಾವು ಚಿಂತನೆ ಮಾಡಿದ್ರಿ, ಇದಕ್ ನೋಡಿ ಎಷ್ಟು ಒಗಟಾಗಿ ಹೇಳಿದರೆ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನ ತಿಳಿಸುವಾಗಿದ್ದಾರೆ ನಮ್ಗೆ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾಹಿತಿಯನ್ನು ನಮ್ಗೆ ಯಾವ ರೀತಿ ತಿಳಿಸೋಗಿದ್ದಾರೆ ಅಂತದ್ದು ನೋಡಿ. ಇವತ್ತು ಆ ಮಾತು ಸತ್ಯ ಆಗಿದೆ. ಎಷ್ಟು ಸತ್ಯ ಆಗಿದೆ, 100ಕ್ಕೆ 100ರಷ್ಟು ಸತ್ಯ ಆಗಿದೆ. ಇವತ್ತು ನಮ್ಮ ಭಾರತದ ದೇಶ ಅಂತಕ್ಕಂಥದ್ದು ತಲೆ ಎತ್ತಿ ನಿಂತಿದೆ.
ನಮ್ಮ ಭಾರತದ ದೇಶದಲ್ಲಿ ಕಮಲವು ಅರಳುವುದು, ನಮ್ಮ ಭಾರತದ ದೇಶ ತಲೆ ಎತ್ತಿ ನಿಲ್ಲುವುದು. ತುಂಬಾ ನಮ್ಮ ಭಾರತ ದೇಶಕ್ಕೆ ಬರಗಾಲವಿತ್ತಂತೆ, ಇತ್ತಂತೆ. ತುಂಬಾ ಕಷ್ಟ ಅಂತ, ತುಂಬಾ ಕಷ್ಟಗಳು ಕೂಡ ನಡೀತಿತ್ತಂತೆ, ತುಂಬಾ ಬರಗಾಲ ಕೂಡ ಬರ್ತಿತ್ತು. ಇವತ್ತು ಆ ಕಷ್ಟಗಳೆಲ್ಲ ನೀಗ್ಸೋಂತ ವ್ಯಕ್ತಿ ನಿಂತ್ಕೊಂಡಿದ್ದಾರೆ ನಮ್ಮ ಜೊತೆಯಲ್ಲಿ, ನಮ್ಮ ಬೆನ್ನೆಲುಬಾಗಿ. ಕಮಲವು ಅರಳುತ್ತದೆ, ಭಾರತದ ದೇಶದಲ್ಲಿರ್ತಕ್ಕಂಥ ದರಿದ್ರವು ಕಳೀತದೆ ಅಂತ ಹೇಳಿದ್ದಾರೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನ ತಿಳಿಸಿದ್ದಾರೆ ನೋಡಿ. ಒಬ್ಬ ವ್ಯಕ್ತಿ, ಏಕೈಕ ವ್ಯಕ್ತಿ ಬರ್ತಾನೆ ಅಂತ ಹೇಳಿದ್ದಾರೆ. ಇವತ್ತು ಅವರು ಏಕೈಕ ವ್ಯಕ್ತಿನೇ ನಮ್ಮ ಜೊತೆಲಿ ಇರ್ತಕ್ಕಂಥ ವ್ಯಕ್ತಿ. ಇವತ್ತು ಇದು ಯಾವುದೇ ಒಂದು ಪಕ್ಷಗಳಿಗಾಗ್ಬೋದು ಅಥವಾ ರಾಜಕಾರಣಕ್ಕಾಗ್ಬೋದು, ರಾಜಕೀಯಕ್ಕಾಗ್ಬೋದು, ಈ ತಿಳಿಸ್ತಕ್ಕಂಥ ಸಂದೇಶ ಅಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಬೇಕಾಗಿರ್ತಕ್ಕಂಥ ವಿಚಾರಣೆ ಮಾಡ್ಬೇಕಂತ ಆಗಿರ್ತಕ್ಕಂಥ ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ ಕಾಲಜ್ಞಾನದಲ್ಲಿ ಉಲ್ಲೇಖನೆ ಮಾಡಿರ್ತಕ್ಕಂಥದ್ದು. ಹಿಂದಿನ ಸಂಚಿಕೆಗಳಲ್ಲಿ ತಮಗೆಲ್ಲ ಮಾತುಗಳನ್ನ ತಿಳಿಸ್ತಿದ್ದೀರಿ. ನಮ್ಮ ಭಾರತದ ದೇಶವನ್ನ ಒಂದು ಮುಂಡೆ ಹೆಂಗಸು ಆಳುತ್ತಾಳೆ ಅಂತನೂ ಕೂಡ ತಿಳಿಸಿದ್ರು. ಅದನ್ನು ಕೂಡ ತಮಗೆ ಮಾಹಿತಿಗಳನ್ನ ಕೊಟ್ಟಿದ್ರಿ. ಇದು ಕೂಡ ಕಾಲಜ್ಞಾನದಲ್ಲಿ ಉಲ್ಲೇಖನ ಆಗಿರ್ತಕ್ಕಂಥ ಮಾತು. ಯಾವುದೇ ಪಕ್ಷದ ಉದ್ದೇಶ ಆಗ್ಬೋದು, ಪಕ್ಷಾಂತರಗಳಾಗ್ಬೋದು, ತಿಳಿಸ್ತಕ್ಕಂಥ ಮಾತಲ್ಲ. ಇವತ್ತು ಕಾಲಜ್ಞಾನದಲ್ಲಿ ಉಲ್ಲೇಖನ ಆಗಿರ್ತಕ್ಕಂಥ ಮಾತಿದು. ಎಷ್ಟು ಅದ್ಭುತವಾಗಿ ಒಬ್ಬ ಏಕೈಕ ವ್ಯಕ್ತಿ ಬರ್ತಾನೆ, ದೈವ ಮಾನವ ಬಂದು ದೈವ ಮಾನವ ಧರ್ಮಗಳನ್ನ ತಲೆ ಎತ್ತಿ ನಿಲ್ಲಿಸುತ್ತಾನೆ, ದೈವವನ್ನ ತಲೆ ಎತ್ತಿ ನೋಡುವಾಗ ಮಾಡ್ತಾನೆ ನಮ್ಮ ದೇಶದ ಕಡೆ, ನಮ್ಮ ದೇಶದ ಕಡೆ, ನಮ್ಮ ದೇಶದಲ್ಲಿ ಏನಿದೆಯೋ ದೈವ ಅಂತಕ್ಕಂಥದ್ದು, ದೈವಗಳನ್ನ ತಲೆ ಎತ್ತಿ ನಿಲ್ಲಿಸುತ್ತಾನೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನ ಹೇಳಿದರೆ, ಇವತ್ತು ಅವರು ದೈವ ಮಾನವರು ಯಾರ ಬಗ್ಗೆ ಹೇಳ್ತಿದ್ರೆ ಅಂತ ತಮಗೆಲ್ಲ ಇವಾಗ ತಲೆಗೆ ಹೋಗಿರ್ಬೋದು. ಆ ಹೆಸರಿಗೆ ಹೇಳಿದ್ರೆ ಓ ಗುರುಗಳಾಗಿದ್ರೆ ರಾಜಕೀಯದಾಗಿ ಮಾತಾಡ್ತಿದ್ದಾರೆ ಅಂತ ಅನ್ಕೊಬೋದು. ತಾವುಗಳೇ ಒಂದು ಊಹೆನ ಮಾಡ್ಕೊಳ್ಳಿ, ಇವ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ. ಅದಕ್ಕೋಸ್ಕರ ಯಾಕೆ ಅಂತ ಹೇಳಿದ್ರೆ ನಾವು ಹೇಳ್ತಾನೆ ಇರ್ತೀರಿ, ಬಹಳಷ್ಟು ಒಳ್ಳೆಯವರು ಒಬ್ರಿದ್ರೆ ಕೆಟ್ಟವರು ನೂರಾರು ಜನ ಇರ್ತಾರಂತೆ. ಯಾಕೆಂದ್ರೆ ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಯಾಕೆಂದ್ರೆ ಈ ಯಾಕೆ ಏನ್ ಗುರುಗಳು ಇಷ್ಟೆಲ್ಲ ಏನೇನೋ ಮಾತಾಡ್ತಿದ್ರಲ್ಲ ಗುರುಗಳು ಅಂತ ಅನ್ಕೊಬೋದು. ಯಾಕೆಂದ್ರೆ ಅಷ್ಟು ಹೊಡೆತಗಳು ತಿಂದ್ಮೇಲೆ ನಾವಿಷ್ಟು ಒಂದು ಆಶ್ರಮ ನಡೆಸ್ಬೇಕಾದ್ರೆ ಎಲ್ಲಾ ಹೊಡೆತಗಳು ಬಿದ್ದಿರುತ್ತೆ, ಎಲ್ಲಾ ಮಾತುಗಳು ಎಲ್ಲಾ ಪಾಠಗಳನ್ನು ಕೂಡ ಕಲಿಸ್ಕೊಡುತ್ತದು. ಒಂದು ಮಾತಾಡಿದ್ರೆ ಹೆಚ್ಚಾಗ್ತದೆ, ಒಂದು ಮಾತಾಡಿದ್ರೆ ಕಮ್ಮಿ ಆಗ್ತದೆ, ಮಾತಾಡ್ಲಿಲ್ಲ ತಪ್ಪಾಗ್ತದೆ. <laughs> ಅದಕ್ಕೋಸ್ಕರ ಇದನ್ನೆಲ್ಲ ತಮ್ಮಗಳಿಗೆ ಅರ್ಥ ಆಗಿರುತ್ತೆ. ಒಂದು ಮನೆ ಅಂದ್ಮೇಲೆ ಸಾವಿರಾರು ರಾಜಕೀಯ ಇರುತ್ತೆ ಅದ್ರಲ್ಲಿ. ಒಂದು ಮನೆ ಅಂದ್ಮೇಲೆ ಒಂದು ಮನೆತನನ ನಡೆಸ್ಬೇಕಾದ್ರೆ ಎಷ್ಟು ಬಿಕ್ಕಟ್ಟಿರುತ್ತೆ. ಒಬ್ಬ ಮಗನ ಹತ್ರ ಜೋರಾಗಿ ಮಾತಾಡೋಗಿಲ್ಲ, ಒಬ್ಬ ಮಗಳನ್ನ ಹೆದ್ರ ಹಾಕೊಂಡಂಗಿಲ್ಲ, ಹಾಗೆ ಇದೇ ರೀತಿ ಇರುತ್ತೆ. ಇದು ಕೂಡ ನಾವು ಆಶ್ರಮ ನಡೆಸ್ಬೇಕಾದ್ರೆ ಎಲ್ಲಾ ರೀತಿ ನೋಡಿ ಬಂದಿರತಕ್ಕಂಥದ್ದು, ಎಲ್ಲಾ ರೀತಿ ಬ್ಯಾಲೆನ್ಸ್ ನ ಕೂಡ ಮಾಡ್ಬೇಕಾಗ್ತದೆ. ಹಾಗಾಗಿ ಇದು ನಾವು ಯಥೇಚ್ಛವಾಗಿ ಇದ್ರ ಬಗ್ಗೆ ಮಾತಾಡಕ್ ಹೋದಾಗ ಏನಾಗ್ತದೆ, ತಪ್ಪುಗಳನ್ನ ಹುಡುಕ್ತಕ್ಕಂಥದ್ದು ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ತಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತದೆ ಏನಂತ ಹೇಳಿದ್ರೆ, ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ, ಒಬ್ಬ ವ್ಯಕ್ತಿ ಬರ್ತಾನೆ, ದೈವ ಮಾನವ ಅಂತಕ್ಕಂಥವನು, ದೈವ ಮಾನವ ಅಂತಕ್ಕಂಥವನು ಬರ್ತಾನೆ. ಅವನ ಪ್ರಚಾರ ಯಾಗಿರುತ್ತೆ, ಅವನ ಪ್ರಚಾರ ಯಾಗಿರುತ್ತೆ ಅಂತ ಹೇಳಿದ್ರೆ, ದೇಶ ದೇಶಗಳನ್ನ ಒಂದು ಮಾಡ್ತಾನಂತ ಅವನು. ನಾವಿವತ್ತು ಏರಿ ಕೇರಿಗಳು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಗಳಲ್ಲಿ. ಏರಿ ಕೇರಿ ಒಂದು ಮಾಡಿದಂತ ಮಹಾನುಭಾವನವನು, ಏರಿ ಕೇರಿಗಳನ್ನ ಸಂತೋಷಗೊಳಿಸ್ತಕ್ಕಂಥ ಮಹಾನುಭಾವನವನು ಅಂತ ಹೇಳ್ತಾರೆ. ಏರಿ ಕೇರಿಗಳನ್ನ ಒಂದು ಮಾಡಿದ ಅವನು ಬಂದ ಅಂತ ಹೇಳ್ತಾರೆ. ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ವ್ಯಕ್ತಿ, ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ದೇಶ ದೇಶಗಳನ್ನ ಒಂದು ಮಾಡಕ್ ಹೋಗಿದ್ದಾನೆ. ಯಾವತ್ತೂ ಈ ನಾವಿವತ್ತು ಮಾತಾಡ್ಲೇಬೇಕಾದಂತ ಸಂದರ್ಭ ಮಾತಾಡೇ ಮಾತಾಡ್ತೀವಿ. ಇವತ್ತು ನೋಡಿ, ಒಂದು ಈ ಸುಮಾರು ನಮ್ಮ ಹಳ್ಳಿಗಳ ಕಡೆ ಏನಾದ್ರೂ ಒಂದು ಮನೆ ಕೊಂಡ್ಕೊಂಡ್ರೆ, ಓ ಶಬಾಷ್ ಅಂತ ಬೆನ್ನನ್ನ ತಟ್ತಾರೆ. ಶಬಾಷಪ್ಪ, ಒಳ್ಳೆ ಸಾಧನೆ ಮಾಡಿದೆ, ಮನೆ ಕೊಂಡ್ಕೊಂಡೆ, ಮನೆ ಕಟ್ದೆ, ಅದನ್ ತಗೊಂಡೆ, ಇದನ್ ತಗೊಂಡೆ ಅಂತ ಅಷ್ಟು ಕೆಲ್ಸಕ್ಕೆ ಬೆನ್ ತಟ್ತಾರೆ. ಇವತ್ತು ಹೋಗ್ತಿರ್ತಕ್ಕಂಥ ಮಹಾನ್ ಭಾವನೆ ಏನಿದಾನೋ ಅವನು ಮಹಾನ್ ಭಾವನೆ, ದೈವ ಮಾನವನೇ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಅವರ ಮುಖದಲ್ಲಿ ಆ ವರ್ಚಸ್ ಇದೆ, ಅವರ ಮುಖದಲ್ಲಿ ಆ ವರ್ಚಸ್ಸು ಇರ್ತಕ್ಕಂಥದ್ದು ದೈವ ಕಳೆ ಇದೆ ಅವ್ರಿಗೆ, ಖಚಿತವಾಗಿ ಇದೆ. ಅವರು ಏನ್ ಮಾಡ್ತಿದ್ದಾರೆ ಗೊತ್ತಾ? ಇವತ್ತು ನಮಗ್ ಸಿಕ್ಕಿರ್ತಕ್ಕಂಥ ಪುಣ್ಯಾತ್ಮ ಇವತ್ತು ದೇಶ ದೇಶಗಳನ್ನ ಒಂದ್ ಮಾಡಕ್ ಹೋಗಿದ್ದಾನೆ. ದೇಶಗಳನ್ನ ನಮ್ಮ ದೇಶಕ್ಕೆ ಹೋಲಿಸ್ಕೊಳತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾನೆ. ಮತ್ತೆ ನಮ್ಮ ದೇಶ ಏನಿದೆಯೋ ನಮ್ಮ ದೇಶಕ್ಕೆ ಹಲವಾರು ಕೊಡುಗೆಗಳನ್ನ ತಗೊಂತಿದ್ದಾನೆ. ಮತ್ತೆ ನಮ್ಮ ದೇಶಕ್ಕೆ ಮತ್ತೊಂದು ದೇಶವನ್ನ ಕೊಂಡ್ಕೊಳೋ ಪ್ರಯತ್ನದಲ್ಲಿದ್ದಾನೆ. ಎಷ್ಟು ಅದ್ಭುತ ಇದು, ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಮ್ಮ ಧರ್ಮದಲ್ಲಿ ಹೇಳಿದರೆ, ಅದಕ್ಕೋಸ್ಕರ ಭಾರತ ದೇಶದಲ್ಲಿ ಕಮಲವ ಹರಳುವುದು, ಭಾರತ ದೇಶವು ತಲೆ ಎತ್ತಿ ನಿಲ್ಲುವುದು. ಇವತ್ತು ಇನ್ನಿತರ ದೇಶಕ್ಕೆ ಊಟ ಕೊಡ ಅಂತ ದೇಶ ನಮ್ದಾಗಿದೆ.
ಇದು ನಮ್ಮ ತಾಯಿ ದೇಶ ಆಗಿದೆ. ಹಲವಾರು ಹೊಟ್ಟೆ ತುಂಬಿಸ್ತಕ್ಕಂಥ ದೇಶಗಳಿಗೆ ತಾಯಿ ದೇಶ ಆಗಿದೆ ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಏನ್ ಹೇಳಿದ್ದಾರೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರು ಕಾಲಜ್ಞಾನದಲ್ಲಿ ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಮತ್ತೊಂದು ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಕ್ಕಂಥದ್ದು ಇದ್ರು. ಅವರು ಯಾವಾಗ ಬರ್ತಾರೆ ವಸಂತರಾಯರು? ಆ ಪ್ರಶ್ನೆಯನ್ನ ಇನ್ನೂ ನಾವು ಮುಚ್ಚಿಡೋದಕ್ಕೆ, ಆ ಉತ್ತರವನ್ನ ಇನ್ನೂ ಮುಚ್ಚಿಡೋದಕ್ಕೆ ನಾವು ತುಂಬಾನೇ ಇಷ್ಟಪಡ್ತೀರಿ, ಇಷ್ಟಪಟ್ಕೊಂತಾನೆ ಹೋಗ್ತಿರ್ತೀರಿ. ಯಾಕಂತ ಹೇಳಿದ್ರೆ ಸಂವತ್ಸರಗಳಿದೆ. ಇವತ್ತು ನಾವು ಹೇಳ್ತಿರ್ತೀರಿ ಗೋಧಿನಾಮ ಸಂವತ್ಸರ, ಆ ಸಂವತ್ಸರಗಳು, ಈ ಸಂವತ್ಸರಗಳು, ಬಾಯಿ ತಪ್ಪಿ ಹೇಳೋದಕ್ಕೂ ಕೂಡ ನಾವು ಇಷ್ಟಪಡಲ್ಲ ಅದನ್ನ. ಹಾಗಾಗಿ ಅದು ಬಹಳಷ್ಟು ನಮ್ಮ ತಲೆಯಲ್ಲಿ ಕೊರಿತಾನೆ ಇದೆ. ಇನ್ನು ಯಾರ್ಯಾರು ಏನೇನು ವ್ಯಂಗ್ಯ ಮಾಡ್ತಾರೆ, ಇನ್ನು ಯಾವ ರೀತಿ ಕಾಲಜ್ಞಾನದ ಬಗ್ಗೆ ವ್ಯಂಗ್ಯ ಮಾಡ್ತಾರೆ, ಇನ್ನು ವೀರವಸಂತರಾಯರ ಬಗ್ಗೆ ಯಾವ ರೀತಿ ವ್ಯಂಗ್ಯ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ವೀರವಸಂತರಾಯರನ್ನ ದೂಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಬಹಳ ಇರಬೇಕು ಅಂತ ಕೂಡ ಕೆಲವೊಂದು ಸಂದೇಶಗಳಲ್ಲಿ ನಂದಾಚಾರ್ಯ ಸ್ವಾಮಿಗಳು ತಿಳಿಸಿರ್ತಕ್ಕಂಥದ್ದು ಇದೆ. ಅವರು ಯಾವ್ಯಾವ ಪಾಪಕ್ಕೆ ಹೋಗ್ತಾರೆ ಅಂತ ನಾವು ನೋಡ್ಬೇಕಲ್ಲ. ನಾವು ವೀರವಸಂತರಾಯರು ಭಕ್ತರಾಗಿ ವೀರವಸಂತರಾಯರು ಶಿಕ್ಷೆ ಕೊಡೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಯಾವನ ಬಿಡ ಯಾವನು ಅಂತೆಲ್ಲ ಹೇಳ್ತಿದ್ದಾರೆ. ಅವರ ಶಿಕ್ಷೆಗಳು ಅನುಭವಿಸೋದನ್ನ ನಾವು ನೋಡ್ಬೇಕು. ವೀರವಸಂತರಾಯರನ್ನ ದೂಷಣೆ ಮಾಡ್ತಕ್ಕಂಥವ್ರನ್ನ, ವೀರವಸಂತರಾಯರ ಭಕ್ತರನ್ನ ದೂಷಣೆ ಮಾಡ್ತಕ್ಕಂಥವ್ರನ್ನ, ವೀರವಸಂತರಾಯರ ಆಗಮಕ್ಕೋಸ್ಕರ ಕಾಯ್ತಿರ್ತಕ್ಕಂಥ ಭಕ್ತರು ಯಾರಿದ್ರೋ, ಅವ್ರ ಸೇವೆ ಮಾಡ್ತಂತ ಯಾರಿದ್ರು ಅವ್ರನ್ನೆಲ್ಲ ದೂಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾವ್ಯಾವ ರೀತಿ ಕರ್ಮಗಳನ್ನ ಅನುಭವಿಸ್ತಾರೆ ಅಂತಕ್ಕಂಥದ್ದು ನಾವು ನೋಡ್ಬೇಕಾಗ್ತದೆ. ಹಾಗಾಗಿ ಅದನ್ನ ಇವತ್ತು ನಾವು ಮುಂಚಿತವಾಗಿ ಅಲ್ಲಿ ಮುಳ್ಳಿದೆ ಎಚ್ಚೆತ್ಕೊಂಡ್ಬಿಡು ಅಂತ ಹೇಳಿದಾಗ ಅವ್ರ ಮುಳ್ಳನ್ನ ತುಳಿಯೋದಿಲ್ಲ, ಆ ನೋವು ಏನು ಅಂತ ಅರ್ಥವಾಗೋದಿಲ್ಲ. ಹಾಗಾಗಿ ಆ ಮುಳ್ಳನ್ನ ತುಳಿದ ಮೇಲೆ ಆ ನೋವು ಅನುಭವಿಸೋದಿರುತ್ತಲ್ಲ, ಅದನ್ನ ನೋಡ್ಬೇಕು ಅನ್ನೋದು ನಾವು ಯಾರಿಗೆ? ದುಷ್ಟರಿಗೆ. ಅದನ್ನ ತಿಳ್ಕೊಂಬಿಟ್ರೆ ಎಚ್ಚೆತ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಇನ್ನು ಸುಮಾರು ದಿವಸಗಳು ಕಾಯ್ಬೇಕಾಗ್ತದೆ. ಕೆಲವ್ರು ಹೇಳ್ತಾರೆ ಇವನು ಗೊತ್ತಿಲ್ಲ ಬಿಡಯ ಅಂತ, ಆಯ್ತು ಅನ್ಕೊಳ್ಳೋಣ. ಇವತ್ತು ನಾವು ಕಾಲಜ್ಞಾನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಅಂತ ಹೇಳಿದ್ರೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳು ಕಾಲಜ್ಞಾನ ಬರೆದಿರ್ತಕ್ಕಂಥ ಕಾಲಜ್ಞಾನ ನಮ್ಮ ಆಶ್ರಮದಲ್ಲಿ ಕೆಲವು ಭಕ್ತರಿಗೆ ಹಂಚ್ತಾ ಇದ್ದೀವಿ, ಉಚಿತವಾಗಿ ಹಂಚ್ತಾ ಇದ್ದೀವಿ. ಕಾಲಜ್ಞಾನ ವಿಚಾರವನ್ನ ತಿಳ್ಕೊಳ್ಳಿ, ಕಾಲಜ್ಞಾನವನ್ನು ಓದಿ, ಲಕ್ಷಾಂತರ ಕಾಲಜ್ಞಾನ ಪುಸ್ತಕಗಳನ್ನ ಮುದ್ರಣ ಮಾಡಿ ಹಂಚಿರ್ತಕ್ಕಂಥ ಆಶ್ರಮ ಇದಾಗಿದೆ. ಕಾಲಜ್ಞಾನವನ್ನ ದಾನ ಮಾಡಿರ್ತಕ್ಕಂಥ ಆಶ್ರಮ ಇದಾಗಿದೆ. ಅದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ಉಂಟು. ಯಾರಾದ್ರೂ ನಿಪುಣರಿದ್ರೆ ಅದನ್ನ ತಗೊಂಡು ಓದಿ ತಿಳ್ಕೊಬೋದು. ತಿಳ್ಕೊಬೇಕು ಅಂತ ಕುತೂಹಲ ಇದ್ರು ಕೂಡ ತಿಳ್ಕೊಬೋದು. ಅದಕ್ಕೆ ಯಾವಾಗ ಬರ್ತಾರೆ ಅಂತಕ್ಕಂಥದ್ದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ಸುಮಾರು ದಿವಸ ಕಾಯಿಸಿ ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಮುಂದಾಗ್ತೀವಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.